ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ, Divine Kannada ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ 2026ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮ ಬಾಳಿನಲ್ಲಿ ಹೊಸ ಭರವಸೆ, ಹೊಸ ಬೆಳಕು ಮತ್ತು ಮುಖ್ಯವಾಗಿ ಸಾಕ್ಷಾತ್ ಮಹಾಲಕ್ಷ್ಮಿಯ ಅನುಗ್ರಹವನ್ನು ತರಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಸ್ನೇಹಿತರೆ, ಇವತ್ತು ಜನವರಿ 1, ವರ್ಷದ ಮೊದಲ ದಿನ. ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ, ಈ ವರ್ಷವಾದರೂ ನನ್ನ ಕಷ್ಟಗಳು ಕಳೆಯಲಿ, ನನ್ನ ಸಾಲಬಾಧೆ ತೀರಲಿ, ಕೈಯಲ್ಲಿ ನಾಲ್ಕು ಕಾಸು ಉಳಿಯುವಂತಾಗಲಿ ಅಂತ. ನಾವು ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೆಲವೊಮ್ಮೆ ಅದೃಷ್ಟ ಅನ್ನೋದು ನಮ್ಮ ಕೈ ಹಿಡಿಬೇಕಾಗುತ್ತೆ. ಹಾಗಾಗಿ ಈ ವಿಶೇಷವಾದ ದಿನದಂದು ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯೇ ನಿಮಗೆ ನೀಡುತ್ತಿರುವ ಒಂದು ಸೂಚನೆ ಅಥವಾ ಸಂದೇಶ ಏನಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಇವತ್ತಿನ ಈ ವಿಡಿಯೋ ತುಂಬಾ ವಿಶೇಷವಾಗಿದೆ. ಇದೊಂದು ಕೇವಲ ವಿಡಿಯೋ ಅಲ್ಲ, ಇದೊಂದು ದೈವಿಕ ಪರೀಕ್ಷೆ. ಇಲ್ಲಿ ನಾನು ನಿಮಗೆ ಮೂರು ಅದ್ಭುತವಾದ ಲಕ್ಷ್ಮೀ ನಾಣ್ಯಗಳನ್ನ ತೋರಿಸಲಿದ್ದೇನೆ. ಈ ಮೂರು ನಾಣ್ಯಗಳಲ್ಲಿ ಯಾವುದಾದರೂ ಒಂದನ್ನು ನೀವು ಆಯ್ಕೆ ಮಾಡಿಕೊಳ್ಳಬೇಕು. ನೀವು ಆಯ್ಕೆ ಮಾಡುವ ಆ ಒಂದು ನಾಣ್ಯ 2026ರಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತದೆ, ನಿಮಗೆ ಹಣ ಎಲ್ಲಿಂದ ಬರುತ್ತೆ ಅಥವಾ ನೀವು ಯಾವ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ತಿಳಿಸುತ್ತೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಯಾಕಂದ್ರೆ ವಿಡಿಯೋದ ಕೊನೆಯಲ್ಲಿ ಪ್ರತಿಯೊಂದು ರಾಶಿಯವರಿಗೂ ಅಥವಾ ಪ್ರತಿಯೊಂದು ಆಯ್ಕೆ ಮಾಡಿದವರಿಗೂ ನಾನು ಒಂದು ಚಿಕ್ಕ ಹಾಗೂ ಶಕ್ತಿಶಾಲಿ ಪರಿಹಾರವನ್ನ ಕೂಡ ತಿಳಿಸುತ್ತೇನೆ. ಬನ್ನಿ, ತಡ ಮಾಡದೆ ವಿಡಿಯೋ ಶುರು ಮಾಡೋಣ. ಸಾಮಾನ್ಯ ಸಲಹೆಗಳು, General advice for wealth in new year. ಅದಕ್ಕೂ ಮುನ್ನ ಈ ವರ್ಷವಿಡೀ ನಿಮ್ಮ ಮನೆಯಲ್ಲಿ ಹಣಕಾಸಿನ ಹರಿವು ಚೆನ್ನಾಗಿರಬೇಕು ಅಂದ್ರೆ ಜನವರಿ 1ರ ಈ ದಿನ ನೀವು ಮಾಡಬೇಕಾದ ಮೂರು ಮುಖ್ಯ ಕೆಲಸಗಳ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ನೀವು ಯಾವುದೇ ನಾಣ್ಯವನ್ನ ಆಯ್ಕೆ ಮಾಡೋದಕ್ಕೂ ಮುನ್ನ ಈ ವಿಷಯಗಳು ನಿಮಗೆ ತಿಳಿದಿರಲಿ. ಮೊದಲನೇ ವಿಷಯ, ಈ ವರ್ಷ ನಿಮ್ಮ ಮನೆಯ ಪ್ರಧಾನ ಬಾಗಿಲನ್ನ ಯಾವಾಗಲೂ ಸ್ವಚ್ಛವಾಗಿಡಿ. ಯಾಕಂದ್ರೆ ಲಕ್ಷ್ಮಿ ಬರೋದು ಬಾಗಿಲಿನಿಂದಲೇ. ಇವತ್ತು ಹೊಸ ವರ್ಷದ ಮೊದಲ ದಿನವಾದ್ರಿಂದ ಸಂಜೆ ನಿಮ್ಮ ಮನೆಯ ಹೊಸ್ತಿಲಿಗೆ ಅರಿಶಿನ ಕುಂಕುಮವನ್ನಿಟ್ಟು ಪೂಜೆ ಮಾಡಿ. ಇದು ಪಾಸಿಟಿವ್ ಎನರ್ಜಿಯನ್ನು ಆಕರ್ಷಣೆ ಮಾಡುತ್ತೆ. ಎರಡನೇ ವಿಷಯ, ಹಳೆಯ ಅಥವಾ ಮುರಿದ ವಸ್ತುಗಳನ್ನ ಇವತ್ತೇ ಮನೆಯಿಂದ ಆಚೆ ಹಾಕಿ. ಮುರಿದ ಕನ್ನಡಿಯಾಗಿರಬಹುದು, ನಿಂತು ಹೋಗಿರೋ ಗಡಿಯಾರ ಆಗಿರಬಹುದು ಅಥವಾ ಹರಿದು ಹೋಗಿರೋ ಪರ್ಸ್ ಆಗಿರಬಹುದು. ಇವು ದರಿದ್ರದ ಸಂಕೇತ. ಇವತ್ತು ಇವುಗಳನ್ನ ಆಚೆ ಹಾಕಿದ್ರೆ ಹೊಸ ಅವಕಾಶಗಳಿಗೆ ಜಾಗ ಸಿಗುತ್ತೆ. ಮೂರನೇ ವಿಷಯ, ಇವತ್ತು ಸಾಧ್ಯವಾದರೆ ಯಾರಾದರೂ ಒಬ್ಬ ಬಡವರಿಗೆ ಅಥವಾ ಹಸಿದ ಪ್ರಾಣಿಗೆ ಊಟ ಅಥವಾ ಬಿಸ್ಕೆಟ್ ನೀಡಿ. ನೀವು ವರ್ಷದ ಮೊದಲ ದಿನ ಮಾಡುವ ದಾನ ವರ್ಷವಿಡೀ ನಿಮಗೆ 10 ಪಟ್ಟು ಲಾಭವನ್ನ ತಂದುಕೊಡುತ್ತೆ. ಆಯ್ಕೆ ಪ್ರಕ್ರಿಯೆ, the selection process. ಈಗ ನಮ್ಮ ಮುಖ್ಯ ವಿಷಯಕ್ಕೆ ಬರೋಣ. ನಿಮ್ಮ ಸ್ಕ್ರೀನ್ ಮೇಲೆ ನೀವು ಮೂರು ವಿಧವಾದ ನಾಣ್ಯಗಳನ್ನ ನೋಡ್ತಾ ಇದ್ದೀರಾ. ಇಲ್ಲಿ ನೀವು ಸ್ಕ್ರೀನ್ ಮೇಲೆ ಮೂರು ನಾಣ್ಯಗಳ ಫೋಟೋ ಹಾಕಬೇಕು. 1, ಹಳೆಯ ಚಿನ್ನದ ನಾಣ್ಯ. 2, ಬೆಳ್ಳಿಯ ಅಥವಾ ಕಮಲದ ಹೂವಿರುವ ನಾಣ್ಯ. 3, ಕುಂಕುಮ ಮತ್ತು ಅರಿಶಿನ ಹಚ್ಚಿರುವ ಮಂಗಳಕರವಾದ ನಾಣ್ಯ.
ಈಗ ನಿಮ್ಮ ಮನಸ್ಸನ್ನ ಶಾಂತಗೊಳಿಸಿ, ದೀರ್ಘವಾಗಿ ಉಸಿರನ್ನ ತೆಗೆದುಕೊಳ್ಳಿ. ನಿಮ್ಮ ಇಷ್ಟ ದೇವರನ್ನ ಅಥವಾ ಲಕ್ಷ್ಮೀ ದೇವಿಯನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ. ತಾಯಿ, ಈ ವರ್ಷ ನನ್ನ ಭವಿಷ್ಯ ಹೇಗಿರಲಿದೆ ದಾರಿ ತೋರಿಸು ಅಂತ ಕೇಳ್ಕೊಳ್ಳಿ. ಈಗ ಈ ಮೂರು ನಾಣ್ಯಗಳಲ್ಲಿ ಯಾವ ನಾಣ್ಯ ನಿಮ್ಮ ಕಣ್ಣಿಗೆ ಅಥವಾ ಮನಸ್ಸಿಗೆ ಹೆಚ್ಚು ಇಷ್ಟವಾಗ್ತಿದೆಯೋ ಅದನ್ನ ಆಯ್ಕೆ ಮಾಡಿ. ಹೆಚ್ಚು ಯೋಚನೆ ಮಾಡಬೇಡಿ, ನಿಮ್ಮ ಮನಸ್ಸಿಗೆ ತಕ್ಷಣ ಹೊಳೆಯುವ ನಾಣ್ಯವೇ ನಿಮ್ಮ ಉತ್ತರವಾಗಿರುತ್ತೆ. ನೀವು ಒಂದನ್ನ ಆಯ್ಕೆ ಮಾಡಿದ್ದೀರಾ ಅಂತ ಭಾವಿಸಿದ್ದೀನಿ. ಬನ್ನಿ, ಈಗ ಫಲಿತಾಂಶವನ್ನ ನೋಡೋಣ. ಫಲಿತಾಂಶ ವಿಶ್ಲೇಷಣೆ, the reveal. ಆಯ್ಕೆ 1, ಪುರಾತನ ಕಾಲದ ಚಿನ್ನದ ನಾಣ್ಯ. ಯಾರು ಮೊದಲನೇ ನಾಣ್ಯವನ್ನ, ಅಂದ್ರೆ ಆ ಹಳೆಯ ಕಾಲದ ಚಿನ್ನದ ನಾಣ್ಯವನ್ನ ಆಯ್ಕೆ ಮಾಡಿದ್ದೀರೋ ನಿಮಗೆ ಈ ವರ್ಷ ತುಂಬಾನೇ ಅದೃಷ್ಟ ಕಾದಿದೆ ಅಂತಾನೆ ಹೇಳ್ಬಹುದು. ಈ ನಾಣ್ಯವನ್ನ ಆಯ್ಕೆ ಮಾಡಿರೋದು ಏನನ್ನ ಸೂಚಿಸುತ್ತೆ ಅಂದ್ರೆ 2026 ನಿಮಗೆ ಅನಿರೀಕ್ಷಿತ ಧನಲಾಭದ ವರ್ಷವಾಗಲಿದೆ. ಅಂದ್ರೆ ನೀವು ನಿರೀಕ್ಷಣೆ ಮಾಡದೆ ಕಡೆಯಿಂದ ನಿಮಗೆ ಹಣ ಬರುವ ಸಾಧ್ಯತೆಯಿದೆ. ಇದು ನಿಮ್ಮ ಪೂರ್ವ ಪುಣ್ಯದ ಫಲ ಅಂತಾನೂ ಹೇಳ್ಬಹುದು. ವಿಶೇಷವಾಗಿ ಕಳೆದ ಕೆಲವು ವರ್ಷಗಳಿಂದ ನೀವು ಯಾರಿಗಾದರೂ ಸಾಲ ಕೊಟ್ಟು ಆ ಹಣ ವಾಪಸ್ ಬಾರದೆ ಪರದಾಡ್ತಾ ಇದ್ರೆ ಈ ವರ್ಷ ಆ ಹಣ ನಿಮ್ಮ ಕೈ ಸೇರುವ ಸಾಧ್ಯತೆ ತುಂಬಾ ಇದೆ. ಅಷ್ಟೇ ಅಲ್ಲ, ಕೋರ್ಟ್ ಕಚೇರಿಗಳಲ್ಲಿ ಆಸ್ತಿಯ ವಿಚಾರವಾಗಿ ಏನಾದರೂ ತಕರಾರು ಇದ್ರೆ ಅಥವಾ ಪೂರ್ವಜರ ಆಸ್ತಿಯ ವಿಚಾರದಲ್ಲಿ ಗೊಂದಲಗಳು ಇದ್ರೆ ಅದೆಲ್ಲವೂ ಈ ವರ್ಷ ಬಗೆಹರಿಯುವ ಸೂಚನೆಯಿದೆ. ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆಯಿದೆ. ಆದ್ರೆ ಒಂದು ಎಚ್ಚರಿಕೆ ಕೂಡ ಇದೆ. ಈ ನಾಣ್ಯವನ್ನ ಆಯ್ಕೆ ಮಾಡಿದವರಿಗೆ ಹಣವೇನೋ ಬರುತ್ತೆ, ಆದ್ರೆ ಬಂದ ಹಣವನ್ನ ಸರಿಯಾಗಿ ನಿರ್ವಹಣೆ ಮಾಡದಿದ್ರೆ ಅದು ಬಂದ ದಾರಿಯಲ್ಲೇ ಹೋಗುವ ಸಾಧ್ಯತೆ ಕೂಡ ಇರುತ್ತೆ. ನಿಮಗೆ ಲಾಟರಿ ಹೊಡೆದ ಹಾಗೆ ಅಥವಾ ಒಂದೇ ಬಾರಿಗೆ ದೊಡ್ಡ ಮೊತ್ತದ ಹಣ ಸಿಗಬಹುದು. ಅದನ್ನ ನೀವು ಮೋಜು ಮಸ್ತಿ ಅಥವಾ ಅನಗತ್ಯ ಖರ್ಚುಗಳಿಗೆ ಬಳಸಬಾರದು. ಅದನ್ನ ಸರಿಯಾದ ಜಾಗದಲ್ಲಿ ಹೂಡಿಕೆ ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ 7 ತಲೆಮಾರಿಗೆ ಆಗುವಷ್ಟು ಆಸ್ತಿಯನ್ನ ನೀವು ಮಾಡಬಹುದು. ನಿಮಗೆ ಈ ವರ್ಷ ಅದೃಷ್ಟ ತರುವ ತಿಂಗಳುಗಳು ಅಂದ್ರೆ ಮಾರ್ಚ್ ಮತ್ತು ಅಕ್ಟೋಬರ್. ಈ ಸಮಯದಲ್ಲಿ ದೊಡ್ಡ ಬದಲಾವಣೆಗಳನ್ನ ನೀವು ಕಾಣಬಹುದು. ನಿಮಗಾಗಿ ವಿಶೇಷ ಪರಿಹಾರ. ನೀವು ಆಯ್ಕೆ ಮಾಡಿರೋದು ಪುರಾತನ ನಾಣ್ಯ ಆಗಿರೋದ್ರಿಂದ ನೀವು ಶುಕ್ರವಾರದ ದಿನ ಗೋಮಾತೆಗೆ ಬಾಳೆಹಣ್ಣು ಅಥವಾ ಬೆಲ್ಲವನ್ನ ತಿನ್ನಿಸೋದು ತುಂಬಾ ಒಳ್ಳೆಯದು. ಇದು ನಿಮ್ಮ ದಾರಿಯಲ್ಲಿರುವ ಅಡೆತಡೆಗಳನ್ನ ನಿವಾರಣೆ ಮಾಡುತ್ತೆ.
ಇದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ.
ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮೇಲೆ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಆಯ್ಕೆ 2, ಬೆಳ್ಳಿಯ ಅಥವಾ ಕಮಲದ ಹೂವಿರುವ ನಾಣ್ಯ, the silver slash lotus coin. ಯಾರು ಆ ಕಮಲದ ಹೂವಿರುವ ಬೆಳ್ಳಿಯ ನಾಣ್ಯವನ್ನ ಆಯ್ಕೆ ಮಾಡಿದ್ದೀರೋ ನಿಮ್ಮ ಪಾಲಿಗೆ 2026 ಕರ್ಮಫಲದ ವರ್ಷ ಅಥವಾ ಹೊಸ ಅವಕಾಶಗಳ ವರ್ಷ. ಸ್ನೇಹಿತರೆ, ಈ ನಾಣ್ಯ ಸೂಚಿಸೋದೇನಪ್ಪಾ ಅಂದ್ರೆ ನೀವು ಕಷ್ಟಪಟ್ಟು ಕೆಲಸ ಮಾಡುವ ವ್ಯಕ್ತಿಗಳು. ನೀವು ಸುಮ್ಮನೆ ಕುಳಿತು ಅದೃಷ್ಟವನ್ನ ನಂಬುವವರಲ್ಲ. ಈ ವರ್ಷ ಲಕ್ಷ್ಮೀದೇವಿ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನ ಡಬಲ್ ಆಗಿ ನೀಡಲಿದ್ದಾಳೆ. ವಿಶೇಷವಾಗಿ ಉದ್ಯೋಗದಲ್ಲಿ ಇರುವವರಿಗೆ ಈ ವರ್ಷ ಪ್ರಮೋಷನ್ ಸಿಗುವ ಅಥವಾ ಸಂಬಳ ಜಾಸ್ತಿಯಾಗುವ ಯೋಗ ಇದೆ. ಯಾರೆಲ್ಲ ಹೊಸ ಬಿಸ್ನೆಸ್ ಶುರು ಮಾಡಬೇಕು ಅಂತ ಎಷ್ಟೋ ದಿನಗಳಿಂದ ಪ್ಲಾನ್ ಮಾಡ್ತಾ ಇದ್ದೀರೋ ಅವರಿಗೆ ಇದು ಸುವರ್ಣಕಾಲ. ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ನೀವು ಯಾವುದೇ ಹೊಸ ಕೆಲಸಕ್ಕೆ ಕೈ ಹಾಕಿದ್ರೂ ಅದರಲ್ಲಿ ಯಶಸ್ಸು ಸಿಗುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಈ ನಾಣ್ಯ ತುಂಬಾ ಒಳ್ಳೆಯದು. ಪರೀಕ್ಷೆಯಲ್ಲಿ ಒಳ್ಳೆ ರಿಸಲ್ಟ್ ಬರುವ ಸಾಧ್ಯತೆಯಿದೆ. ಆದ್ರೆ ನೆನಪಿಡಿ, ಈ ನಾಣ್ಯ ಆಯ್ಕೆ ಮಾಡಿದವರಿಗೆ ಹಣ ಸುಲಭವಾಗಿ ಅಥವಾ ಫ್ರೀಯಾಗಿ ಸಿಗೋದಿಲ್ಲ. ನಿಮ್ಮ ಬುದ್ಧಿವಂತಿಕೆ ಮತ್ತು ನಿಮ್ಮ ಕೆಲಸದ ಮೂಲಕವೇ ಹಣ ಹರಿದು ಬರುತ್ತೆ. ನೀವು ಎಷ್ಟು ಆಕ್ಟಿವ್ ಆಗಿ ಇರ್ತೀರೋ ಅಷ್ಟು ಹಣವನ್ನ ಆಕರ್ಷಣೆ ಮಾಡ್ತೀರಾ. ಸೋಮಾರಿತನ ಮಾಡಿದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರೋದಿಲ್ಲ. ನಿಮಗೆ ವಿದೇಶಕ್ಕೆ ಹೋಗುವ ಅಥವಾ ದೂರದ ಊರಿಗೆ ಪ್ರಯಾಣ ಮಾಡಿ ಹಣ ಗಳಿಸುವ ಅವಕಾಶ ಕೂಡ ಈ ವರ್ಷ ಸಿಗಬಹುದು. ನಿಮಗಾಗಿ ವಿಶೇಷ ಪರಿಹಾರ: ನೀವು ಕಮಲದ ನಾಣ್ಯ ಆಯ್ಕೆ ಮಾಡಿರೋದ್ರಿಂದ ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ 2 ಏಲಕ್ಕಿಗಳನ್ನ ಇಟ್ಟು ಪೂಜೆ ಮಾಡಿ. ನಂತರ ಆ ಏಲಕ್ಕಿಗಳನ್ನ ನಿಮ್ಮ ಪರ್ಸ್ನಲ್ಲಿ ಅಥವಾ ನೀವು ಕೆಲಸ ಮಾಡುವ ಜಾಗದಲ್ಲಿ ಇಟ್ಟುಕೊಂಡ್ರೆ ಇದರಿಂದ ಆರ್ಥಿಕ ವೃದ್ಧಿಯಾಗುತ್ತೆ. ಆಯ್ಕೆ 3, ಕುಂಕುಮ ಅಥವಾ ಅರಿಶಿನ ಹಚ್ಚಿರುವ ನಾಣ್ಯ, the kumkum or turmeric coin. ಕೊನೆಯದಾಗಿ, ಯಾರು ಮೂರನೇ ನಾಣ್ಯವನ್ನ ಅಂದ್ರೆ ಕುಂಕುಮ ಹಚ್ಚಿರುವ ಆ ಮಂಗಳಕರವಾದ ನಾಣ್ಯವನ್ನ ಆಯ್ಕೆ ಮಾಡಿದ್ದೀರೋ 2026 ನಿಮಗೆ ಸ್ಥಿರತೆ ಮತ್ತು ಉಳಿತಾಯದ ವರ್ಷ. ಕಳೆದ ವರ್ಷ ಬಹುಶಃ ನೀವು ಸಿಕ್ಕಾಪಟ್ಟೆ ಖರ್ಚು ಮಾಡಿರಬಹುದು. ಎಷ್ಟೇ ದುಡಿದರೂ ಕೈಯಲ್ಲಿ ಕಾಸು ನಿಲ್ತಾ ಇರ್ಲಿಲ್ಲ ಅನ್ನೋದು ನಿಮ್ಮ ದೊಡ್ಡ ಚಿಂತೆಯಾಗಿತ್ತು. ಆದ್ರೆ ಈ ನಾಣ್ಯವನ್ನ ಆಯ್ಕೆ ಮಾಡಿದ ನಿಮಗೆ ಒಂದು ಗುಡ್ ನ್ಯೂಸ್ ಏನಂದ್ರೆ, ಈ ವರ್ಷ ನಿಮ್ಮ ಅನಗತ್ಯ ಖರ್ಚುಗಳಿಗೆ ಬ್ರೇಕ್ ಬೀಳಲಿದೆ. ಈ ನಾಣ್ಯ ಸೂಚಿಸೋದು ಸಾಂಸಾರಿಕ ಸುಖ ಮತ್ತು ನೆಮ್ಮದಿಯನ್ನ.
ಈ ವರ್ಷ ನೀವು ದೊಡ್ಡ ಮಟ್ಟದ ರಿಸ್ಕ್ ತಗೊಳ್ಳೋಕೆ ಹೋಗ್ಬೇಡಿ. ಅಂದ್ರೆ ಶೇರ್ ಮಾರ್ಕೆಟ್ ಅಥವಾ ಜೂಜಾಟಗಳಲ್ಲಿ ಹಣ ಹಾಕಕ್ಕೆ ಹೋಗ್ಬೇಡಿ. ಬದಲಾಗಿ ಚಿನ್ನದ ಮೇಲೆ ಅಥವಾ ಮನೆಯ ಮೇಲೆ ಹೂಡಿಕೆ ಮಾಡೋದು ನಿಮಗೆ ಒಳ್ಳೆಯದು. ಈ ವರ್ಷ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನಿಧಾನವಾಗಿ ಆದ್ರೂ ಸರಿ ಏರಿಕೆಯಾಗತ್ತೆ. ಯಾರಿಗೆ ಮದುವೆ ತಡವಾಗ್ತಿದೆ ಅಥವಾ ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇಲ್ವೋ ಅವರಿಗೆ ಈ ವರ್ಷ ಕಂಕಣ ಭಾಗ್ಯ ಕೂಡಿಬರುವ ಸಾಧ್ಯತೆಯಿದೆ. ಮದುವೆ ಆದರೆ ಅಥವಾ ಮನೆಯಲ್ಲಿ ಮಗು ಹುಟ್ಟಿದರೆ ಆ ಮಗುವಿನ ಮೂಲಕ ಅಥವಾ ಸಂಗಾತಿಯ ಮೂಲಕ ನಿಮ್ಮ ಮನೆಗೆ ಲಕ್ಷ್ಮೀ ಪ್ರವೇಶ ಮಾಡಲಿದ್ದಾಳೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ನಿಮಗೆ ಈ ವರ್ಷ ದುಡ್ಡಿನ ಸುರಿಮಳೆ ಆಗದೇ ಇದ್ದಲೂ ಕೂಡ ಸಾಲ ಮಾಡದಂತಹ ಪರಿಸ್ಥಿತಿ ಇರುತ್ತೆ ಮತ್ತು ನೆಮ್ಮದಿಯ ಜೀವನ ನಿಮ್ಮದಾಗುತ್ತೆ. ಆರೋಗ್ಯದ ಕಡೆ ಕೂಡ ಸ್ವಲ್ಪ ಗಮನ ಕೊಡೋದು ಒಳ್ಳೆಯದು. ನಿಮಗಾಗಿ ವಿಶೇಷ ಪರಿಹಾರ: ನೀವು ಕುಂಕುಮ ಇರುವ ನಾಣ್ಯ ಆಯ್ಕೆ ಮಾಡಿರೋದ್ರಿಂದ ಪ್ರತಿದಿನ ಮನೆಯಿಂದ ಹೊರಗಡೆ ಹೋಗುವಾಗ ಸ್ವಲ್ಪ ಕುಂಕುಮವನ್ನ ಇಟ್ಟುಕೊಂಡು ಹೋಗಿ ಹಾಗೂ ಮಂಗಳವಾರದ ದಿನ ಸುಬ್ರಹ್ಮಣ್ಯ ಅಥವಾ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ. ಇದರಿಂದ ನಿಮ್ಮ ಮೇಲಿರುವ ಕೆಟ್ಟ ದೃಷ್ಟಿ ನಿವಾರಣೆಯಾಗಿ ಹಣ ಉಳಿತಾಯವಾಗುತ್ತೆ. ಸ್ನೇಹಿತರೆ, ಇದಾಗಿತ್ತು 2026ರ ಜನವರಿ 1ರ ವಿಶೇಷ ಲಕ್ಷ್ಮೀ ನಾಣ್ಯದ ಭವಿಷ್ಯ. ನೀವು ಯಾವ ನಾಣ್ಯವನ್ನ ಆಯ್ಕೆ ಮಾಡಿದ್ರಿ? 1, 2 ಅಥವಾ 3? ಅದನ್ನ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅಷ್ಟೇ ಅಲ್ಲ, ಈ ವರ್ಷ ನಿಮ್ಮ ಎಲ್ಲಾ ಕನಸುಗಳು ನನಸಾಗಲಿ ಅಂತ ಆಶಿಸುತ್ತಾ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಬರೆಯೋದನ್ನ ಮರಿಬೇಡಿ. ನೀವು ಎಷ್ಟು ಭಕ್ತಿಯಿಂದ ತಾಯಿಯನ್ನ ನೆನೆಯುತ್ತೀರೋ ಅಷ್ಟು ಬೇಗ ನಿಮ್ಮ ಕಷ್ಟಗಳು ಕರಗುತ್ತವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ಅವರಿಗೂ ಕೂಡ ಅವರ ಭವಿಷ್ಯ ತಿಳಿಯೋಕೆ ಸಹಾಯ ಮಾಡಿ. ನಮ್ಮ Divine Kannada ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋಭವಂತು.